Kalaburgi ನಗರದ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಟೆನ್ನಿಸ್ ಟೂರ್ನಿ ಪಂದ್ಯಾವಳಿಯ ಸಿಂಗಲ್ ಟೂರ್ನಿಗೆ ಇಂದು ನಡೆದ ಮೊದಲನೇ ಸುತ್ತಿನ ಮುಖ್ಯ ಪಂದ್ಯಾವಳಿಯಲ್ಲಿ ಜಯಗಳಿಸಿದ್ದ ಮೂವರು ಭಾರತೀಯರು ಎರಡನೇ ಸುತ್ತಿನ ಮುಖ್ಯ ಪಂದ್ಯಾವಳಿಗೆ ಲಗ್ಗೆ ಇಟ್ಟಿದ್ದಾರೆ. ಜಿಲ್ಲಾಡಳಿತ, ರಾಜ್ಯ ಲಾನ್ ಟೆನ್ನಿಸ್ ಸಂಸ್ಥೆ ಆಶ್ರಯದಲ್ಲಿ Kalaburgi ನಗರದ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರೀಯ ಸಿಂಗಲ್ ಮತ್ತು ಡಬಲ್ ಟೆನ್ನಿಸ್ ಟೂರ್ನಿಯ ಐದನೇ ಸುತ್ತಿನ ಪಂದ್ಯಾವಳಿಯ ಮೊದಲನೇ ಸುತ್ತಿನ ಮುಖ್ಯ ಪಂದ್ಯಾವಳಿಗೆ ಇಂದು ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಹಾಗೂ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಂ ಅವರು ಟಾಸ್ ಮೂಲಕ ಚಾಲನೆ ನೀಡಿದರು. ಭಾರತೀಯ ಆಟಗಾರರಾದ ಮನೀಶ್ ಗಣೇಶ್ ಹಾಗೂ ದೇವ್ ಜಾವಿಯಾ ಅವರ ನಡುವೆ ಮೊದಲನೇ ಸುತ್ತಿನ ಪಂದ್ಯ ಹಣಾಹಣಿಯನ್ನು ಆಯೋಜನೆ ಮಾಡಲಾಗಿತ್ತು. ಟಾಸ್ ಗೆದ್ದ ಮೈಸೂರಿನ ಕನ್ನಡಿಗ ಮನೀಶ್ ಗಣೇಶ್ ಅವರು ರಿಸರ್ವ್ ಮಾಡಿಕೊಳ್ಳಲು ಒಪ್ಪಿಕೊಂಡಿದ್ದು, ಪಂದ್ಯ ಪ್ರಾರಂಭವಾಗುತ್ತಿದ್ದ ಆರಂಭದಿಂದಲೇ ಉತ್ತಮ ಪ್ರದರ್ಶನ ನೀಡುತ್ತಿದ್ದ ದೇವ್ ಜಾವಿಯಾ ಅವರು 6-4, 6-3 ನೇರ ಸೆಟ್ ಮೂಲಕ ಮನೀಶ್ ಗಣೇಶ್ ಅವರನ್ನು ಸೋಲಿಸಿದ್ದಾರೆ. ಅದೇ ರೀತಿ ಭಾರತೀಯ ಆಟಗಾರರಾದ ಸಿದ್ಧಾಂತ್ ಹಾಗೂ ಮನೀಶ್ ಸುರೇಶ್ ಕುಮಾರ್ ಅವರ ನಡುವೆ ನಡೆದ ರೋಚಕ ಪಂದ್ಯದಲ್ಲಿ 7-4, 6-4 ಅಂಕಗಳಿಂದ ಮನೀಶ್ ಸುರೇಶ್ ಕುಮಾರ್ ಅವರು ಜಯ ಸಾಧಿಸಿದರು. ಅದರಂತೆ ಭಾರತೀಯ ಆಟಗಾರ ಧೀರಜ್ ಹಾಗೂ ಕೊರಿಯಾದ ಎನಿಸ್ಕೋ ಜಾನ್ ಇಬ್ಬರ ನಡುವೆ ನಡೆದ ಪಂದ್ಯಾವಳಿಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಧೀರಜ್ ಅವರು 6-0, 3-4ರಿಂದ ಕೊರಿಯಾ ಆಟಗಾರರನ್ನು ಮಣಿಸಿ ಜಯಭೇರಿ ಸಾಧಿಸಿದ್ದಾರೆ.
ಹಾಗೆ Kalaburgi ಜಿಲ್ಲೆಯಲ್ಲಿ ಎರಡನೇ ಸತಿ ಸತತವಾಗಿ, ಹಿಂದಿನ ವರ್ಷ 2023ರಲ್ಲಿನೂ ನಾವು ಹೋಸ್ಟ್ ಮಾಡಿದ್ದೀವಿ. ಈ ವರ್ಷ ನವೆಂಬರ್ 17ರಿಂದ 24 ತಾರೀಕುವರೆಗೆ ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ. KSLTಯಿಂದ ಎಲ್ಲ ರೆಪ್ರೆಸೆಂಟೇಟಿವ್ಸ್ ಬಂದಿದ್ದಾರೆ. 32 ಸಿಂಗಲ್ಸ್ ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು 16 ಟೀಮ್ ಡಬಲ್ಸ್ ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ನಾವು ITF ನಡೆಸ್ತಾ ಇರೋದು ಇಲ್ಲಿ ನಮ್ಮ Kalaburgi government sports ಹಾಸ್ಟೆಲಿಂದ ಹುಡುಗರು ಹುಡುಗಿಯರಿಗೆ ನಾವು ಬಾಲ್ ಬಾಯ್ಸ್ ಟ್ರೈನಿಂಗ್ ಕೊಟ್ಟು ಅವ್ರಿಗೇನು ಒಂದು ಪ್ರೋತ್ಸಾಹನ ಸಿಗಲಿ, ಅವ್ರಿಗೇನು ಒಂದು ಎಕ್ಸ್ಪೋಜರ್ ಸಿಗಲಿ ಅಂತ ಒಂದು ಕಾರ್ಯ ನಡೀತಾ ಇದೆ. ಈಗಾಗಲೇ ನಮ್ಮ ಶಾಸಕರು ಹೇಳಿದಾಗೆ ನಾವು ಜಾಸ್ತಿ ಒತ್ತು ಕೊಡೋದಕ್ಕೆ ಸ್ಪೋರ್ಟ್ಸ್ ಮತ್ತು ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿ ಅಭಿವೃದ್ಧಿ ಕೆಲಸ ನಡೀತಾನೇ ಇದೆ. ಮುಂದೆ ಹೋಗ್ತಾ ಸಹ ತಮ್ಮೆಲ್ಲರದ್ದು ಸಹಕಾರ ಇರಲಿ. ಈ ವರ್ಷ ITF online ನೀವು ಯಾವಾಗಲೂ ಲೈವ್ ವೀಕ್ಷಣೆ ಮಾಡಬಹುದು. ದಯವಿಟ್ಟು ತಾವು ಎಲ್ಲರೂ Kalaburgiಯಲ್ಲಿ ನಡೀತಾ ಇರೋದು ITF 2024 ನೀವು ವೀಕ್ಷಿಸಿ ಮತ್ತು ಇಲ್ಲಿ ನಮ್ಮ ಪ್ಲೇಯರ್ಸ್ಗೆ ಪ್ರೋತ್ಸಾಹಿಸಿ. ಇಲ್ಲಿ ಭಾರತದಿಂದ ಮತ್ತು ಇಡೀ ವಿಶ್ವದಿಂದ ಸಾಕಷ್ಟು 11 ಜಿಲ್ಲೆ, 11 ಕಂಟ್ರೀಸ್ ಕಡೆಯಿಂದ, ದೇಶಗಳಿಂದ ಬಹಳಷ್ಟು ಪ್ಲೇಯರ್ಸ್ ಬಂದಿದ್ದಾರೆ. ಇನ್ಫ್ಯಾಕ್ಟ್ ಬಹಳ ಹೈಲಿ ಸೀಡೆಡ್ ಪ್ಲೇಯರ್ಸ್ ಎಲ್ಲ ಬಂದಿದ್ದಾರೆ. We hope ಈ ವರ್ಷ ಒಂದು ಒಳ್ಳೆ ಚಾಂಪಿಯನ್ಶಿಪ್ ಆಗುತ್ತೆ ಮತ್ತು Kalaburgi ಜಿಲ್ಲೆಯಲ್ಲಿ ಒಳ್ಳೆ ಸ್ಪೋರ್ಟಿಂಗ್ ಟ್ಯಾಲೆಂಟ್ದು ಪ್ರದರ್ಶನ ಆಗುತ್ತೆ.
ಭಾರತ ದೇಶದ ಇತಿಹಾಸದಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ಭಾಗ Kalaburgi ಕೊನೆಯ ಡಿಸ್ಟಿಕ್ನಲ್ಲಿ ITF ಏನು ಟೆನ್ನಿಸ್ ಟೂರ್ನಮೆಂಟ್ ಇವತ್ತು ನಮ್ಮ ಪ್ರಪಂಚದ ಬೇರೆ ಬೇರೆ ದೇಶದಿಂದ ಬಂದು ಇವತ್ತು ಆಟಕ್ಕೆ ಆಡ್ತಾ ಇದ್ದಾರೆ. ಅದರೆಲ್ಲ ಉಸ್ತುವಾರಿಯನ್ನು ನಮ್ಮ Kalaburgi ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಫೌಜಿ ಮೇಡಮ್ ಅವರು ವಹಿಸಿಕೊಂಡು ಪ್ರತಿಯೊಂದನ್ನು ಯಾವುದೇ ರೀತಿಯಿಂದ ತೊಂದರೆ ಆಗದೆ ಎಲ್ಲರಿಗೂ ಕೂಡ ಒಂದು ಸರಿಯಾಗಿ ಕೆಲಸ ಮಾಡಿಸಿ ಇವತ್ತು ಈ ಆಟವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಇದು 24ನೇ ತಾರೀಕುವರೆಗೂ ಈ ಕೆಲಸ ನಡೀತದೆ. ಅನೇಕ ವಿವಿಧ ದೇಶಗಳಿಂದ ಮತ್ತು ನಮ್ಮ ರಾಜ್ಯಗಳಿಂದ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಸ್ಪರ್ಧಾ ಮನೋಭಾವದಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ರೀತಿಯಿಂದ ಆಟ ಆಡಿ ಗೆಲುವನ್ನು ಸಾಧಿಸಿ, ಸೋತವರು ಕೂಡ ಸಂಯಮದಿಂದ ಈ ಒಂದು ಪಾರ್ಟಿಸಿಪೇಟ್ ಮಾಡಿ ವಿಜೇತರಾಗಿ ನಮ್ಮ ಕಲಬುರಗಿ ಜಿಲ್ಲೆಗೆ, ಹೆತ್ತ ತಂದೆ ತಾಯಿಗಳಿಗೆ, ದೇಶಕ್ಕೆ ಕೀರ್ತಿ ತರ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ ಭಾಳ ಸಂತೋಷದಿಂದ ನಾವು ಇದರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಮತ್ತು ನಾವು ಕ್ರೀಡೆಗೆ ಕಲಬುರಗಿ ಜಿಲ್ಲೆ ಇಡೀ ರಾಜ್ಯದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ನಮ್ಮ ಕಲಬುರಗಿ ಜಿಲ್ಲೆ. ಇವತ್ತು ಈ ಭಾಗದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಪ್ರಯತ್ನದಿಂದ ಏನು 371 ಕಲಂ ತಿದ್ದುಪಡಿ ಬಂದಿದೆ, ಸಾಕಷ್ಟು ಹಣ ಬರ್ತದೆ. ಸುಮಾರು 33 ಕೋಟಿ ರೂಪಾಯಿಗಳನ್ನು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸೇರಿ ಕ್ರೀಡೆಗೆ ಏನಪ್ಪ ಅಂದ್ರೆ ಒತ್ತು ಕೊಟ್ಟು ಇದರ ಕೆಲಸವನ್ನು ಪ್ರಾರಂಭ ಮಾಡಿದರೆ, ಮಹಿಳೆಯರ ಸಲುವಾಗಿ ಒಂದು ಪ್ರತ್ಯೇಕ ಒಂದು ಸ್ಟೇಡಿಯಂ ನಿರ್ಮಾಣ ಮಾಡಿ ಮತ್ತು ಬೇರೆ ಬೇರೆ ಎಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದಿಸಿ ಈ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಕೂಡ ನಮ್ಮ ಜಿಲ್ಲೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.